ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಪ್ರಮುಖ ಬೆಳವಣಿಗೆಯೊಂದಾಗಿದೆ. ಅದು ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೊಲೆ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಬರೋಬ್ಬರಿ ಆರು ತಿಂಗಳ ಬಳಿಕ ನಟ darshan ಸೇರಿದಂತೆ ಒಟ್ಟು ಏಳು ಆರೋಪಿಗಳಿಗೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಹಾಗಾದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಜಾಮೀನು ಸಿಕ್ಕಿದ್ದು ಯಾವ ಕಾರಣಕ್ಕಾಗಿ, ಮುಂದಿನ ಪ್ರಕ್ರಿಯೆ ಏನು, ಪೊಲೀಸರು ಈಗ ಏನ್ ಮಾಡ್ತಾರೆ, ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಟ ದರ್ಶನ್ಗೆ ಮಧ್ಯಂತರ ಜಾಮೀನು ಸಿಕ್ಕಿತ್ತು. ಅದು ಮೆಡಿಕಲ್ ಗ್ರೌಂಡ್ಸ್ ಮೇಲೆ. ನಟ ದರ್ಶನ್ಗೆ ವಿಪರೀತ ಬೆನ್ನು ನೋವು ಇದ್ದ ಕಾರಣಕ್ಕಾಗಿ, ಸ್ವಲ್ಪ ದಿನ ಬಿಟ್ರೆ ನಟ ದರ್ಶನ್ಗೆ ಲಕ್ವಾ ಹೊಡೆಯುತ್ತೆ ಎನ್ನುವ ಕಾರಣಕ್ಕಾಗಿ ನಟ ದರ್ಶನ್ಗೆ ಸರ್ಜರಿಯನ್ನ ಮಾಡಿಸಿಕೊಳ್ಳುವಂತಹ ಉದ್ದೇಶದಿಂದ ಆರು ವಾರಗಳ ಕಾಲ ಮಧ್ಯಂತರ ಜಾಮೀನನ್ನ ನೀಡಲಾಗಿತ್ತು. ನಟ darshan ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಆದರೆ ನಟ ದರ್ಶನ್ಗೆ ಇಲ್ಲಿಯವರೆಗೂ ಕೂಡ ಸರ್ಜರಿಯನ್ನ ಮಾಡಿರಲಿಲ್ಲ. ಇದರ ನಡುವೆ ನಾವು ಹನ್ನೊಂದನೇ ತಾರೀಕು ಸರ್ಜರಿಯನ್ನ ಮಾಡ್ತಾ ಇದ್ದೀವಿ, ಈ ಕಾರಣಕ್ಕಾಗಿ darshan ಮಧ್ಯಂತರ ಜಾಮೀನಿನ ಅವಧಿಯನ್ನ ವಿಸ್ತರಣೆ ಮಾಡಬೇಕು ಅಂತ ಕೋರ್ಟ್ನಲ್ಲಿ CV Nagesh ಮನವಿಯನ್ನ ಮಾಡ್ಕೊಂಡಿದ್ರು. ಈ ಕಾರಣಕ್ಕಾಗಿ ಮಧ್ಯಂತರ ಜಾಮೀನಿನ ಅವಧಿಯನ್ನ ವಿಸ್ತರಣೆ ಮಾಡಲಾಗಿತ್ತು. ಹೀಗಾಗಿ ನಟ darshan ಮತ್ತೊಮ್ಮೆ ಜೈಲು ಸೇರುವಂತ ಪರಿಸ್ಥಿತಿಯಿಂದ ತಪ್ಪಿಸಿಕೊಂಡಿದ್ರು. ಅದಾದ ಬಳಿಕ ಆ ಮಧ್ಯಂತರ ಜಾಮೀನಿನ ಅವಧಿ ಹೇಗೆ ವಿಸ್ತರಣೆ ಆಗಿತ್ತು ಅಂದ್ರೆ, ರೆಗ್ಯುಲರ್ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ, ರೆಗ್ಯುಲರ್ ಬೇಲ್ನ ಆದೇಶ ಬರುವವರೆಗೂ ಕೂಡ ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಎನ್ನುವಂತ ಮಾತನ್ನ ಕೋರ್ಟ್ ಹೇಳಿತ್ತು. ಇವತ್ತು ಮಧ್ಯಂತರ ಜಾಮೀನಿನ ವಿಚಾರವನ್ನ ಬದಿಗಿಟ್ಟು ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ರು, ಏನಾಗಬಹುದು ರೆಗ್ಯುಲರ್ ಬೇಲ್ ಅಂತೇಳಿ. ಯಾಕಂದ್ರೆ ಇವತ್ತು ಜಡ್ಜ್ಮೆಂಟ್ಗೆ ದಿನವನ್ನ ನಿಗದಿಪಡಿಸಲಾಗಿತ್ತು. ಅಂತಿಮವಾಗಿ ರೆಗ್ಯುಲರ್ ಬೇಲ್ನ ಅರ್ಜಿ ವಿಚಾರಣೆ ಎಲ್ಲವೂ ಕೂಡ ಮುಕ್ತಾಯ ಆಗಿ ಇವತ್ತು ಆದೇಶ ಹೊರಬಿದ್ದಿದೆ. ನಟ darshan ಮತ್ತವರ ಗ್ಯಾಂಗ್ಗೆ ಇವತ್ತು ಬಿಗ್ ರಿಲೀಫ್ ಸಿಕ್ಕಿದೆ ಅಥವಾ ಕೋರ್ಟ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಮಧ್ಯಂತರ ಜಾಮೀನು ಅದ್ಯಾವುದು ಕೂಡ ಇಲ್ಲಿ ಗಣನೆಗೆ ಬರೋದಿಲ್ಲ, ಅದು ಮುಗ್ದು ಹೋದ ಕತೆ. ಇನ್ನೇನಿದ್ರು ಕೂಡ ರೆಗ್ಯುಲರ್ ಬೇಲ್ನ ವಿಚಾರ ಮಾತ್ರ ಚರ್ಚೆಯಲ್ಲಿತ್ತು. ಇದೀಗ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ. ನಟ ದರ್ಶನ್ಗೆ ಹೆಚ್ಚು ಕಡಿಮೆ ಕಂಪ್ಲೀಟ್ ರಿಲೀಫ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರ್ಯಾರಿಗೆ? ದರ್ಶನ್ಗೆ, ಹಾಗೆ ಪವಿತ್ರ ಗೌಡಗೆ, ಎ ಒನ್ ಆರೋಪಿಯಾಗಿದ್ದಂಥ pavitra gowda, ಇನ್ನುಳಿದಂತೆ ಮತ್ತೆ ಆರೋಪಿಗಳು ಯಾರ್ಯಾರು? ನಾಗರಾಜು, ಅನುಕುಮಾರ್, ಲಕ್ಷ್ಮಣ್, ಜಗದೀಶ್, ಪ್ರದೋಷ್, ಇವರೆಲ್ಲರಿಗೂ ಕೂಡ ಇದೀಗ ಜಾಮೀನು ಸಿಕ್ಕಿದೆ. ಒಂದಷ್ಟು ಮಂದಿಗೆ ಮೊದಲೇ ಜಾಮೀನು ಸಿಕ್ಕಿತ್ತು, ನೀವೆಲ್ಲರೂ ಗಮನಿಸಿದ್ರಿ. ಒಂದಷ್ಟು ಮಂದಿಯ ವಿಚಾರದಲ್ಲಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಆಕ್ಷೇಪಣೆಯನ್ನ ಸಲ್ಲಿಸಿರ್ಲಿಲ್ಲ. ವಿಶೇಷವಾಗಿ ಮುನಿರತ್ನ ಸಹೋದರಿಯ ಮಗ ದೀಪಕ್ ವಿಚಾರಕ್ಕೆ ಎಸ್ ಪಿ ಪಿ ಪ್ರಸನ್ನಕುಮಾರ್ ಹೇಳ್ತಾರೆ, ಇವರಿಗೆ ಜಾಮೀನನ್ನು ಕೊಡಬಹುದು, ನಮ್ದು ಯಾವ ಆಕ್ಷೇಪಣೆಯೂ ಕೂಡ ಇಲ್ಲ ಅಂತ. ಯಾಕೋ ಏನೋ ಗೊತ್ತಿಲ್ಲ, ಒಂದು ಸಣ್ಣ ಆಕ್ಷೇಪಣೆಯನ್ನು ಕೂಡ ಎಸ್ ಪಿ ಪಿ ಪ್ರಸನ್ನಕುಮಾರ್ ಸಲ್ಲಿಸಲಿಲ್ಲ. ಈ ಕಾರಣಕ್ಕಾಗಿ ಹಿಂದೆಯೇ ಅವರಿಗೆ ಜಾಮೀನು ಸಿಕ್ಬಿಟ್ಟಿತ್ತು. ಇನ್ನುಳಿದಂಥವರಿಗೆ ಈ ಪ್ರಕರಣದಲ್ಲಿ ಹೆಚ್ಚಿನ ಪಾತ್ರ ಇಲ್ಲ ಎನ್ನುವ ಕಾರಣಕ್ಕಾಗಿ ಅವರೆಲ್ಲರಿಗೂ ಕೂಡ ಜಾಮೀನು ಸಿಕ್ಕಿತ್ತು. ಇನ್ನುಳಿದಂಥವ್ರು ಎಲ್ರಿಗೂ ಕೂಡ ಇದೀಗ ಜಾಮೀನು ಸಿಕ್ಕಿದೆ. ಮುಂದಿನ ಪ್ರಕ್ರಿಯೆ ಏನು? ನಟ ದರ್ಶನ್ಗೆ ಇದರಿಂದ ಎರಡೆರಡು ರೀತಿಯಾದಂಥ ರಿಲೀಫ್. ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ ಯಾಕೆ? ಸರ್ಜರಿಯನ್ನ ಮಾಡುವಂತ ಉದ್ದೇಶದಿಂದ.
CV Nagesh ವಕೀಲರು ಬಹಳ ಚೆನ್ನಾಗಿ ಪ್ಲಾನ್ ಅನ್ನ ಮಾಡಿ ಸರ್ಜರಿಗೆ ದಿನಾಂಕವನ್ನ ಮುಂದೂಡಿಸ್ತಾನೆ ಹೋಗ್ಬಿಟ್ರು. ಯಾಕಂದ್ರೆ ಸರ್ಜರಿ ಆಯ್ತು ಅಂತ ಆದ್ರೆ ನಟ darshan ಓಡಾಡೋದಿಕ್ ಮುಂದೆ ಬಹಳ ಕಷ್ಟ ಆಗ್ತಿತ್ತು. ಅಂದ್ರೆ ಸಿನಿಮಾದಲ್ಲಿ ಫೈಟ್ ಮಾಡೋದಕ್ಕೆ, ಡ್ಯಾನ್ಸ್ ಮಾಡೋದಕ್ಕೆ, ಇಂಥದ್ದೆಲ್ಲದಕ್ಕೂ ಕೂಡ ಕಷ್ಟ ಆಗ್ತಿತ್ತು. ಹೀಗಾಗಿ ಅವರು ಕೂಡ ಸರ್ಜರಿಗೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಆದ್ರೆ ಸರ್ಜರಿ ಮಾಡಿಸಿಲ್ಲ ಅಂತ ಆಗ್ಬಿಟ್ರೆ ಮಧ್ಯಂತರ ಜಾಮೀನು ಎಲ್ಲಿ ಕ್ಯಾನ್ಸಲ್ ಆಗ್ಬಿಡುತ್ತೋ ಎನ್ನುವಂತ ಆತಂಕವೂ ಕೂಡ ಅವರಲ್ಲಿ ಮನೆ ಮಾಡಿತ್ತು. ಹೀಗಾಗಿ CV Nagesh ನೀಟಾಗಿ ಪ್ಲಾನ್ ಮಾಡಿ ಮಧ್ಯಂತರ ಜಾಮೀನ ಅವಧಿ ಇನ್ನೇನು ಮುಕ್ತಾಯ ಆಗುತ್ತೆ ಅನ್ನೋದನ್ನ ನಾವು ಸರ್ಜರಿ ಮಾಡಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಮತ್ತೊಂದು ಕಡೆಯಿಂದ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟ ಹಾಗೆ ಅರ್ಜಿಯನ್ನ ಮೂವ್ ಮಾಡಿದ್ರು. ಅದು ನೀಟಾಗಿ ವಿಚಾರಣೆ ಹೇಗೆ ಆಗುತ್ತೆ ಅದೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ರು. ಹೀಗಾಗಿ ಸರ್ಜರಿಯಿಂದ ನಟ darshan ಕಂಪ್ಲೀಟ್ ಆಗಿ ತಪ್ಪಿಸ್ಕೊಂಡ್ರು. ಹೀಗಾಗಿ darshan ಇದೀಗ ಸರ್ಜರಿಯನ್ನ ಮಾಡುವಂತ ಮಾಡಿಸಿಕೊಳ್ಳುವಂತ ಯಾವುದೇ ಅವಶ್ಯಕತೆಯೂ ಕೂಡ ಇಲ್ಲ. ಫಿಸಿಯೋಥೆರಪಿ ಮಾಡ್ತಾ ಇದ್ರು ನನಗೆ ಇಷ್ಟು ದಿನಗಳ ಕಾಲ, ಹೀಗಾಗಿ ನನ್ನ ಬೆನ್ನು ಕಡಿಮೆ ಆಯ್ತು ಅಂತ ಹೇಳಿ darshan ಆರಾಮಾಗಿ ಹೇಳಬಹುದು. ಹೀಗಾಗಿ ದರ್ಶನ್ಗೆ ಮೊದಲ ರಿಲೀಫ್ ಏನಪ್ಪಾ ಅಂದ್ರೆ ಸರ್ಜರಿಯಿಂದ ತಪ್ಪಿಸಿಕೊಂಡಂತಾಗಿದೆ. ಎರಡನೇ ರಿಲೀಫ್ ಏನಪ್ಪಾ ಅಂದ್ರೆ ಮಧ್ಯಂತರ ಜಾಮೀನಿದ್ದಾಗ ಸಹಜವಾಗಿ ಒಂದು ಆತಂಕ ಇದ್ದೇ ಇರುತ್ತೆ, ಹಾಗಾಗಬಹುದಾ ಹೀಗಾಗಬಹುದಾ ಅಂತ ಹೇಳಿ. ಈಗ ರೆಗ್ಯುಲರ್ ಬೇಲನ್ನ ಕೊಟ್ಟಂತ ಕಾರಣಕ್ಕಾಗಿ ಸ್ವತಂತ್ರ ಸಿಕ್ಕಂತ ಹಕ್ಕಿಯ ರೀತಿಯಲ್ಲಿ ಆಗಿಬಿಟ್ಟಿದ್ದಾರೆ, ಆರಾಮಾಗಿ ಹಾರಾಡಬಹುದು. ಒಂದಷ್ಟು ಷರತ್ತನ್ನ ವಿಧಿಸಿರ್ತಾರೆ. ಏನಪ್ಪಾ ಅಂದ್ರೆ ಅವರ ಪಾಸ್ಪೋರ್ಟ್ ಅನ್ನ ಸರೆಂಡರ್ ಮಾಡ್ಬೇಕಾಗತ್ತೆ. ಜೊತೆಗೆ ಆ ನ್ಯಾಯಾಲಯದ ಆ ವ್ಯಾಪ್ತಿ ಇರುತ್ತಲ್ಲ, ಕೆಳಹಂತ ನ್ಯಾಯಾಲಯ ವ್ಯಾಪ್ತಿ ಇರುತ್ತಲ್ಲ, ಅದನ್ನು ಬಿಟ್ಟು ಹೋಗುವ ಹಾಗಿಲ್ಲ. ಹೀಗಾಗಿ darshan ನನ್ನ ಪ್ರಕಾರ ಬೆಂಗಳೂರನ್ನ ಬಿಟ್ಟು ಆಚೆ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಶೂಟಿಂಗ್ ನಲ್ಲಿ ಭಾಗಿ ಆದ್ರೂ ಕೂಡ ಇನ್ನು ಬಂದಿಲ್ಲ, ಅದು ಬೇಲ ಆರ್ಡರ್ ಕಾಪಿ ಸಿಕ್ಕಿಲ್ಲ ಇನ್ನೂ ಕೂಡ. ಆರ್ಡರ್ ಕಾಪಿ ಸಿಕ್ಕಿದ ಮೇಲೆ ಅದ್ರಲ್ಲಿ ಏನೇನು ಷರತ್ತು ವಿಧಿಸಾರ ಅಂತ ಗಮನಿಸಬೇಕು. ನನ್ನ ಪ್ರಕಾರ ಶೂಟಿಂಗ್ ಎಲ್ಲ ನಿರ್ಬಂಧ ಹೇರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. ಯಾಕಂದ್ರೆ ಶೂಟಿಂಗ್ಗೆ ನಿರ್ಬಂಧ ಹೇರಬೇಕು ಅನ್ನುವಂಥ ಯಾವ ವಿಚಾರವೂ ಕೂಡ ಇಲ್ಲಿ ಇರೋದಿಲ್ಲ. ಹೀಗಾಗಿ ಶೂಟಿಂಗ್ ನಲ್ಲೂ ಕೂಡ ಭಾಗಿ ಆಗಬಹುದು. ಸಿನಿಮಾಗಳೆಲ್ಲವೂ ಕೂಡ ಅರ್ಧಕ್ಕೆ ನಿಂತು ಹೋಗ್ಬಿಟ್ಟಿದ್ವಲ್ಲ, ಅದರಲ್ಲಿ darshan ಆರಾಮಾಗಿ ಭಾಗಿಯಾಗಬಹುದು. ಜೊತೆಗೆ ಯಾರನ್ನು ಬೇಕಾದ್ರೂ ಭೇಟಿ ಆಗಬಹುದು, ಆರಾಮಾಗಿ ಇರಬಹುದು. ಒಂದಷ್ಟು ಷರತ್ತುಗಳೆಲ್ಲವೂ ಕೂಡ ವಿಧಿಸಿರ್ತಾರೆ, ಅದೆಲ್ಲವನ್ನು ಕೂಡ ಪಾಲನೆಯನ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನು pavitra gowda ವಿಚಾರಕ್ಕೆ ಬಂದ್ರೆ ಪವಿತ್ರ ಗೌಡಗೂ ಕೂಡ ಒಂದಷ್ಟು ಸಣ್ಣ ಪುಟ್ಟ ಷರತ್ತನ್ನು ವಿಧಿಸಲಾಗಿದೆ. ಅದರ ಹೊರತಾಗಿ ಕಠಿಣ ಎನ್ನುವಂತ ಷರತ್ತು ಯಾವುದೂ ಕೂಡ ಇಲ್ಲ. ನಾಳೆ ನಾಡಿದ್ದು ಇಲ್ಲ, ಸೋಮವಾರ pavitra gowda ಜೈಲಿನಿಂದ ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಉಳಿದಂತ ಆರೋಪಿಗಳು ಕೂಡ ಸೋಮವಾರ ಜೈಲಿನಿಂದ ಆರಾಮಾಗಿ ರಿಲೀಸ್ ಆಗಿ ಹೊರಗಡೆ ಬರುವಂತ ಸಾಧ್ಯತೆ ಇದೆ. ಈಗ ಮುಂದೇನು, ಮತ್ತೊಂದು ಷರತ್ತನ್ನ ನಟ ದರ್ಶನ್ಗೆ ಸಹಜವಾಗಿ ವಿಧಿಸಿರ್ತಾರೆ. ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಭಾವ ಬೀರಬಾರದು, ಆ ಸಾಕ್ಷಿಗಳ ಮೇಲೆ ಒತ್ತಡ ಹೇರುವಂತ ಕೆಲಸ ಅಥವಾ ತಂತ್ರ ಮತ್ತೊಂದು ಯಾವುದನ್ನು ಕೂಡ ಮಾಡಬಾರ್ದು ಅಂತ ವಕೀಲರು CV Nagesh ಆಗಿರುವಂತ ಕಾರಣಕ್ಕಾಗಿ ನೀಟಾಗಿ ಅದೆಲ್ಲವನ್ನು ಕೂಡ ಪ್ಲಾನ್ ಮಾಡ್ತಾರೆ. ತೀರಾ darshan ಅಭಿಮಾನಿಗಳು ಆತಂಕಗೊಳ್ಳುವಂತ ಪರಿಸ್ಥಿತಿ ಅಂತದ್ದೇನು ಕೂಡ ಇಲ್ಲ. ಮುಂದೇನು ಪೊಲೀಸರು ಏನ್ ಮಾಡ್ತಾರೆ? ಸಹಜವಾಗಿ ಪೊಲೀಸರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವಂತ ಸಾಧ್ಯತೆ ಇದೆ, ಈ ಬೇಲನ್ನ ಕ್ಯಾನ್ಸಲ್ ಮಾಡಬೇಕು ಅಂತ. ಯಾವ ರೀತಿಯಾಗಿ ಅಂದ್ರೆ ಈ ಮುರುಘಾ ಮಠದ ಕೇಸನ್ನು ತೆಗೆದುಕೊಳ್ಳೋಣ. ಮುರುಘಾ ಮಠದ ಶಿವಕುಮಾರ ನಾನು ಶಿವಕುಮಾರ ಅಂತಾನೆ ಕರಿತೀನಿ, ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಕಾರಣಕ್ಕಾಗಿ ಮುರುಘಾ ಮಠದ ಶಿವಕುಮಾರ ಸ್ವಾಮೀಜಿ ಅಂತನೂ ಇಲ್ಲಿ ಉಲ್ಲೇಖ ಮಾಡ್ತೀನಿ, ಒಂದಷ್ಟು ಜನರಿಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ. ಬರೀ ಶಿವಕುಮಾರ ಅಂದ್ರೆ ಅರ್ಥ ಆಗದೇ ಇರಬಹುದು. ಈ ಶಿವಕುಮಾರನ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತು. ಆತ ಜೈಲು ಸೇರಿದ್ದ, ಅದಾದ ಬಳಿಕ ಆತನಿಗೆ ಜಾಮೀನು ಸಿಗುತ್ತೆ. ಜಾಮೀನು ಸಿಕ್ಕಂತ ಸಂದರ್ಭದಲ್ಲಿ ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ಈತ ಪ್ರಭಾವಿಯಾಗಿದ್ದಾನೆ, ತುಂಬಾ ಇನ್ಫ್ಲೂಯೆನ್ಸ್ ಇರುವಂತ ವ್ಯಕ್ತಿ, ಸಾಕ್ಷಿಗಳ ಮೇಲೆ ಏನಾದ್ರೂ ಪರಿಣಾಮ ಬೀರಬಹುದು ಅಥವಾ ಪ್ರಭಾವ ಬೀರಬಹುದು, ಹೀಗಾಗಿ ಈತನ ಬೇಲನ್ನ ನೀವು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ. ಹೀಗಾಗಿ ಸುಪ್ರೀಂ ಕೋರ್ಟ್ ಆ ಶಿವಕುಮಾರ್ನ ಬೇಲನ್ನ ಕ್ಯಾನ್ಸಲ್ ಮಾಡ್ತು. ಸಾಕ್ಷಿಗಳ ವಿಚಾರಣೆ ಆಗುವವರೆಗೂ ಕೂಡ ಈತನನ್ನ ಜೈಲಿನಲ್ಲಿ ಇಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟಿತ್ತು. ಈ darshan ವಿಚಾರದಲ್ಲೂ ಕೂಡ ಹಾಗೆ. ಈಗ darshan ವಿಚಾರದಲ್ಲಿ ಪೊಲೀಸರು ಮೊದಲಿಗೆ ಗೃಹ ಇಲಾಖೆಯ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಅಂದ್ರೆ ರಾಜ್ಯ ಸರ್ಕಾರ ಪರ್ಮಿಷನ್ ಅನ್ನ ಕೊಡ್ಬೇಕಾಗತ್ತೆ. ರಾಜ್ಯ ಸರ್ಕಾರ ಪರ್ಮಿಷನ್ ಅನ್ನ ಕೊಟ್ಟು ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬಹುದು. ಈಗಾಗಲೇ ಮಧ್ಯಂತರ ಜಾಮೀನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಅದು ಒಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಗಿಬಿಡ್ತು. ಯಾಕೆ ತುಂಬಾ ಲೇಟ್ ಆಗಿ ಸುಪ್ರೀಂ ಕೋರ್ಟ್ ಮೊರೆ ಹೋದ್ರು ಗೊತ್ತಿಲ್ಲ, ಏನ್ ನಡೀತಿದೆ ಒಳಗಡೆ ಅರ್ಥ ಆಗ್ತಿಲ್ಲ. ಏನೋ ಬಚಾವ್ ಮಾಡುವಂತ ಪ್ಲಾನ್ ಒಳಗೊಳಗೆ ನಡೀತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಹಾವು ಸಾಯ್ಬಾರ್ದು ಕೋಲು ಮುರಿಬಾರ್ದು ಎನ್ನುವಂತ ಮಾತನ್ನು ಹೇಳ್ತೀವಲ್ಲ, ಸುಪ್ರೀಂ ಕೋರ್ಟ್ ಹೋಗ್ಬೇಕು ಅಂತಿದ್ರೆ ಬಹಳ ಬೇಗ ಹೋಗಿದ್ರೆ ಈ ಮಧ್ಯಂತರ ಜಾಮೀನನ್ನ ಕ್ಯಾನ್ಸಲ್ ಮಾಡಿಸೋದಕ್ಕೆ ಏನಾದ್ರೂ ಅವಕಾಶ ಇತ್ತೇನೋ. ಆದ್ರೆ ಇವರು ಮಧ್ಯಂತರ ಜಾಮೀನು ಇನ್ನೇನು ಮುಕ್ತಾಯ ಆಗುತ್ತೆ ಅನ್ನೋ ಅಂತರದಲ್ಲಿ ಸುಪ್ರೀಂ ಕೋರ್ಟ್ ಹೋಗ್ಬಿಟ್ರು, ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಆಗಿಬಿಡ್ತು. ನನ್ನ ಪ್ರಕಾರ ಈಗಲೂ ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೋ ಇಲ್ಲ ಅನ್ನೋದು ಡೌಟು. ಸುಪ್ರೀಂ ಕೋರ್ಟ್ ಮೊರೆ ಹೋದ್ರೆ ಇವರಿಗೆ ಯಾವೆಲ್ಲ ವಿಚಾರಗಳು ಇಲ್ಲಿ ಪ್ಲಸ್ ಆಗುತ್ತೆ ಅಂದ್ರೆ, ಒಂದು ಸಾಕ್ಷಿಗಳ ಮೇಲೆ ಪರಿಣಾಮ ಬೀರಬಹುದು ಅಥವಾ ಪ್ರಭಾವ ಬೀರಬಹುದು, ಯಾಕಂದ್ರೆ ಅತ್ಯಂತ ಪ್ರಭಾವಿ ವ್ಯಕ್ತಿ darshan ಅಂತ ಹೇಳಿ. ಮತ್ತೊಂದು, ಸರ್ಜರಿ ಮಾಡಿಸ್ಕೊಳ್ತೀನಿ ಅಂತ ಹೇಳಿ ಮಧ್ಯಂತರ ಜಾಮೀನು ತೆಗೆದುಕೊಂಡ್ರು, ಸರ್ಜರಿ ಮಾಡಿಸ್ಕೊಳ್ಳೇ ಇಲ್ಲ, ಕೋರ್ಟ್ ದಿಕ್ಕನ್ನ ತಪ್ಪಿಸಿದ್ರು. ಇವ್ರು ಹೊರಗಡೆ ಇದ್ದ ಸಂದರ್ಭದಲ್ಲೂ ಕೂಡ ಕೋರ್ಟ್ ದಿಕ್ ತಪ್ಪಿಸೋದು ಅಂತ ಸಾಧ್ಯತೆಗಳೆಲ್ಲವೂ ಕೂಡ ಇರುತ್ತೆ. ಈ ಕಾರಣಕ್ಕಾಗಿ ಇವರ ಬೇಲನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದು. ಹೀಗಾಗಿ ಅವರ ಮುಂದೆಯೂ ಕೂಡ ಆಯ್ಕೆ ಇದೆ. ಇನ್ನು darshanಗೆ ಜಾಮೀನು ಸಿಕ್ಕಿದ್ ಯಾಕೆ? ಈ ಹಿಂದೆ ಜಾಮೀನು ಸಿಕ್ಕಿದ್ದು ಮೆಡಿಕಲ್ ಗ್ರೌಂಡ್ಸ್ ನ ಮೇಲೆ, ಈಗ ಜಾಮೀನು ಸಿಕ್ಕಿದ್ದು ಮೆರಿಟ್ ಆಧಾರದ ಮೇಲೆ, ಅಂದರೆ ಅರ್ಹತೆಯ ಆಧಾರದ ಮೇಲೆ. ಮೊದಲು ಜಾಮೀನು ಸಿಗೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಪ್ರಕರಣದ ತನಿಖೆ ಎಲ್ಲವೂ ಕೂಡ ಮುಕ್ತಾಯ ಆಗಿದೆ, ತನಿಖೆ ಮುಕ್ತಾಯ ಆಗಿದೆ. ಜೊತೆಗೆ ಈಗಾಗಲೇ ಇವರು ಜೈಲಿನಲ್ಲಿ ಆರು ತಿಂಗಳ ಮೇಲೆ ಕಾಲ ಕಳೆದಾಗಿದೆ. ಇನ್ನು ಮುಂದೆ ಜೈಲಿನಲ್ಲಿ ಇಟ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ ಅನ್ನೋದು ಒಂದು. ಮತ್ತೊಂದೇನಪ್ಪಾ ಅಂದ್ರೆ, CV Nagesh ಅವರು ಪ್ರಬಲವಾದಂತ ವಾದವನ್ನ ಮಂಡಿಸಿದ್ರು. ಇಲ್ಲಿ ಸಾಕ್ಷಿಯನ್ನ ಸೃಷ್ಟಿಸಲಾಗಿದೆ, darshan ವಿರುದ್ಧ ಷಡ್ಯಂತ್ರವನ್ನ ಮಾಡಲಾಗಿದೆ. ಜೊತೆಗೆ ಅವರು ಬಹಳ ಒಂದು ಪ್ರಮುಖವಾದಂತ ಪಾಯಿಂಟ್ ಅನ್ನ ಇಟ್ಟಿದ್ರು. ಈ ಪ್ರತ್ಯಕ್ಷದರ್ಶಿ ಸಾಕ್ಷಿ ಪುನೀತ್ ಅಂತ ಶೆಡ್ ನಲ್ಲಿ ಕೆಲಸ ಮಾಡ್ತಿದ್ದಂತ ವ್ಯಕ್ತಿ, ಈತ ಶೆಡ್ನಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು ಹೌದು, ಆದ್ರೆ ಹತ್ತರಿಂದ ಹನ್ನೆರಡು ದಿನಗಳ ಬಳಿಕ ಆತನ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ ಯಾಕೆ? ಅಷ್ಟು ದಿನಗಳ ಕಾಲ ಏನು ಮಾಡ್ತಾ ಇದ್ರು? ಹಾಗಾದ್ರೆ ಇದೆಲ್ಲವನ್ನು ಕೂಡ ಪೊಲೀಸರ ಸೃಷ್ಟಿ ಮಾಡಿದ್ದಾರೆ ಅನ್ನೋದು ಒಂದು. ಮತ್ತೆ darshanಗೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ. ರೇಣುಕಾಸ್ವಾಮಿ ಸಾಯುವಂತ ಸಂದರ್ಭದಲ್ಲಿ darshan ಸ್ಪಾಟ್ ನಲ್ಲಿ ಇರ್ಲೇ ಇಲ್ಲ. ಈ ರೀತಿಯಾಗಿ ಒಂದಷ್ಟು ವಾದವನ್ನ ಮಂಡಿಸಲಾಗಿತ್ತು. ಜೊತೆಗೆ pavitra gowda ವಿಚಾರದಲ್ಲೂ ಕೂಡ ಅದೇ ರೀತಿಯಾಗಿ ವಾದವನ್ನ ಮಂಡಿಸಲಾಗಿತ್ತು. ಜೊತೆಗೆ ಬೇರೆ ಬೇರೆ ಆರೋಪಿಗಳ ವಿಚಾರದಲ್ಲೂ ಕೂಡ ಅದೇ ರೀತಿಯಾಗಿ ವಾದವನ್ನ ಮಂಡಿಸಲಾಗಿತ್ತು. ಈಗ ಬಹಳ ಕುತೂಹಲ ಆಗ್ತಿರುವಂತ ವಿಚಾರ ಅಂದ್ರೆ, ಹಾಗಾದ್ರೆ ರೇಣುಕಾಸ್ವಾಮಿಯನ್ನ ಕೊಂದಿದ್ಯಾರು?
ಈ ಹದಿನೇಳು ಆರೋಪಿಗಳಿಗೂ ಕೂಡ ಹಂತ ಹಂತವಾಗಿ ಜಾಮೀನು ಸಿಗ್ತಾ ಇದೆಯಲ್ಲ, ಅವರಲ್ಲಿರ್ಲಿಲ್ಲ, ಇವರಲ್ಲಿರ್ಲಿಲ್ಲ, ಅವ್ರಿಗೆ ಪ್ರಕರಣಕ್ಕೆ ಸಂಬಂಧ ಇಲ್ಲ, ಇವ್ರಿಗೆ ಪ್ರಕರಣಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ. ಹಾಗಾದ್ರೆ ರೇಣುಕಾಸ್ವಾಮಿಯನ್ನ ಕೊಂದಿದ್ಯಾರು? ರೇಣುಕಾಸ್ವಾಮಿ ಸಾವನ್ನಪ್ಪಿದ್ದು ಹೌದು, ಒಂದಷ್ಟು ಜನ ಸರೆಂಡರ್ ಆಗಿದ್ದು ಹೌದು, ರೇಣುಕಾಸ್ವಾಮಿಗೆ ತೀರಾ ಟಾರ್ಚರ್ ಕೊಟ್ಟಿದ್ದು ಹೌದು, ಒಂದಷ್ಟು ಫೋಟೋಸ್ಗಳೆಲ್ಲವೂ ಕೂಡ ರಿಲೀಸ್ ಆಗಿದ್ವು. ಹಾಗಾದ್ರೆ ಯಾರು ರೇಣುಕಾಸ್ವಾಮಿಯನ್ನ ಕೊಂದಿದ್ದು? ನನ್ನ ಪ್ರಕಾರ ಗಾಳಿ ಸಾಯಿಸಿರಬಹುದು, ಅಥವಾ ನೀರೇ ಸಾಯಿಸಿರಬಹುದು, ಅಥವಾ ಬೆಂಕಿ ಯಾವುದೋ ಒಂದು ರೂಪದಲ್ಲಿ ಬಂದು ರೇಣುಕಾಸ್ವಾಮಿಯನ್ನ ಸಾಯಿಸಿರಬಹುದು, ಅಥವಾ ಯಾವುದೋ ಒಂದು ಅಗೋಚರ ಶಕ್ತಿ ಬಂದು ರೇಣುಕಾಸ್ವಾಮಿಯನ್ನ ಸಾಯಿಸಿರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಬಹಳ ನಗು ಬರುವಂತ ಸಂಗತಿ ಅಂದ್ರೆ ಎಲ್ಲಾ ಆರೋಪಿಗಳ ಪರ ವಕೀಲರು ಕೋರ್ಟಿಂದ ಹೊರಗಡೆ ಬರೋದು ಒಂದು ಸ್ಟೇಟ್ಮೆಂಟ್. ಏನು ಸ್ಟೇಟ್ಮೆಂಟ್ ಇರುತ್ತೆ? ಇಲ್ಲ, ನಮ್ಮ ಆರೋಪಿಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನಮ್ಮ ಆರೋಪಿ ಸ್ಪಾಟ್ನಲ್ಲಿ ಇರಲೇ ಇಲ್ಲ, ಇಲ್ಲಿ ಪೊಲೀಸರು ಏನೋ ಸೃಷ್ಟಿ ಮಾಡಿದ್ದಾರೆ, ಪೊಲೀಸರು ಏನೋ ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ. ಹಾಗೆ ನನಗೆ ಅನ್ಸೋದೇನಪ್ಪಾ ಅಂದ್ರೆ, ಹಾಗಾದರೆ ರೇಣುಕಾಸ್ವಾಮಿಯನ್ನ ಕೊಂದಿದ್ದು ಯಾರು? ಇವರ್ಯಾರೂ ಅಲ್ಲ ಅಂದರೆ ಅವನಾಗಿ ಅವನ ಪ್ರಾಣವನ್ನ ತಕ್ಕೊಂಡು ಬಿಟ್ನಾ, ಅಥವಾ ಬೆಂಕಿ, ಗಾಳಿ, ನೀರು ಏನೋ ಒಂದು ಅಗೋಚರ ಶಕ್ತಿ ಬಂದು ರೇಣುಕಾಸ್ವಾಮಿಯ ಪ್ರಾಣವನ್ನ ತೆಗೆದು ಬಿಡ್ತಾ? ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಅರ್ಹತೆ ಆಧಾರದ ಮೇಲೆ ಅಂದ್ರೆ ಪ್ರಮುಖವಾಗಿ ತನಿಖೆಲ್ಲವೂ ಕೂಡ ಮುಕ್ತಾಯ ಆಗಿದೆ. ಓರ್ವ ಆರೋಪಿಯನ್ನ ಇನ್ನು ಜೈಲಿನಲ್ಲಿ ಇಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ಕಾರಣಕ್ಕಾಗಿ ಜಾಮೀನು ಸಿಕ್ಕಿರತ್ತೆ. ಮುಂದೇನು ಮುಂದೆ ಗೊತ್ತಿಲ್ಲ ಪ್ರಕರಣ, ಇದು ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಒಂದು, ಪೊಲೀಸರು ಈಗಿಟ್ಕೊಂಡಿರುವಂತ ಆಸಕ್ತಿಯನ್ನ ಹಾಗೇ ಕಾದಿಟ್ಕೊಳ್ಬೇಕು. ಎಸ್ ಪಿ ಪಿ ಪ್ರಸನ್ನಕುಮಾರ್ ಕೂಡ ಅದೇ ಉತ್ಸಾಹದಲ್ಲಿರಬೇಕು. ರಾಜ್ಯ ಸರ್ಕಾರವೂ ಕೂಡ ಅದೇ ಆಸಕ್ತಿಯಲ್ಲಿರಬೇಕು. ಇಲ್ಲಿಯವರೆಗೆ ಸಾಕ್ಷಿಗಳು ಯಾರ್ಯಾರಿದ್ದಾರೆ ಅವರು ಕೋರ್ಟ್ಗೆ ಅಟೆಂಡ್ ಆಗಿ ವಿಚಾರಣೆಯಲ್ಲಿ ಭಾಗಿಯಾಗಬೇಕು. ಈಗ ಪ್ರತ್ಯಕ್ಷದರ್ಶಿಗಳು ಅಂತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂತದೆಲ್ಲವೂ ಕೂಡ ಆಗಿದೆಯಾ? ಅವರೆಲ್ಲರೂ ಕೂಡ ಇದ್ದಕ್ಕಿದ್ದ ಹಾಗೆ ಉಲ್ಟಾ ಹೊಡೆದು ಬಿಟ್ಟರೆ ಪ್ರಕರಣ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿವರ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.